Hello everyone, good afternoon. So ನಮ್ಮದು ಊರಲ್ಲಿ ಸ್ಟ್ರಿಕ್ಟ್ ಲಾಕ್ಡೌನ್ ಆಗಿದೆ ಒಂದು 5, 6, 7 ದಿನ. ಸೊ ಹಸ್ಬೆಂಡ್ ಕೂಡ ಮನೆಯಲ್ಲಿದ್ದಾರೆ. ಇವಾಗ ನಾಯಿಯನ್ನು ಏನು ವಾಶ್ ಮಾಡಬೇಕು. ಸೊ ನಮ್ಮ ಎರಡು ನಾಯಿ ಇದೆ, ಜಾಕಿ ಮತ್ತು ಮೋತಿ. ಆ ಎರಡು ನಾಯಿಯನ್ನು ಚೆನ್ನಾಗಿ ವಾಶ್ ಮಾಡಬೇಕು. ನೋಡಿ, ಇದು ನಮ್ಮ ಮನೆಯ ಜಾಕಿ ಇವನು. ಸೊ ಇವನಿಗೆ ಇವತ್ತು ಚೆಂದ ಮಾಡಿ ಸ್ನಾನ ಮಾಡಿಸ್ತಾ ಇದ್ದೀವಿ. ಹಾಗೆ ಹಸ್ಬೆಂಡ್ ಕೂಡ ಮನೆಯಲ್ಲಿ ಫ್ರೀ ಇದ್ದಾರೆ, ಲಾಕ್ಡೌನ್ ಬೇರೆ. ಅಂದರೆ ಇವುಗಳನ್ನು ಏನಂತ ಹೇಳಿದ್ರೆ ಮೇಂಟೈನ್ ಮಾಡೋದಿಲ್ಲ. ಈ ಮೈಯಲ್ಲೆಲ್ಲ ಏನು ಹೇಳ್ತೇವೆ, ನುಂಗು ಹೇಳ್ತಾರೆ ತುಳುವಲ್ಲಿ, ಬಟ್ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ. ಅದೆಲ್ಲ ತುಂಬಾನೇ ಆಗಿದೆ. ಸೊ ಇದನ್ನು ಸರ್ಫೆಕ್ಸೆಲ್ ಹಾಕಿ ಚೆನ್ನಾಗಿ ತೊಳಿಬೇಕು, ಇವುಗಳೆಲ್ಲ ಮಾಯ ಆಗುತ್ತೆ. ಸೊ ಇವುಗಳನ್ನು ಆ್ಯಕ್ಚುಲಿ ಈ ನಾಯಿಗಳಿರೋದೇ ಗದ್ದೆಯಲ್ಲಿ, ಹಾಗೆ ಫುಲ್ ಮಣ್ಣು ಅದು ಇದೆಲ್ಲ ಇದೆ. ಸೊ ಇವತ್ತು ಚೆನ್ನಾಗಿ ಬ್ರಷ್ ಎಲ್ಲ ಹಾಕಿ ಚೆನ್ನಾಗಿ ಇವುಗಳನ್ನು ಕ್ಲೀನ್ ಮಾಡಿ ತೊಳಿಬೇಕು. ಸೊ ನಾನು ಮತ್ತು ನನ್ನ ಹಸ್ಬೆಂಡ್ ಸೇರಿ ಇವಾಗ ನಾಯಿನ ಚೆನ್ನಾಗಿ ವಾಶ್ ಮಾಡ್ಕೊಳ್ಬೇಕು, ಶ್ಯಾಂಪು ಹಾಕಿ. ಸೊ ಇದಕ್ಕೆ ಯಾವುದು ಬ್ರ್ಯಾಂಡೆಡ್ ಶ್ಯಾಂಪು ಇಲ್ಲ, ಸೋಪು ಇಲ್ಲ. ನಮ್ಮ ಮನೆ ಇದೆ ಸರ್ಫ್ ಎಕ್ಸೆಲ್ ಹಾಗೂ ನಾವು ಹಾಕುವಂಥ ಸೋಪನ್ನು ಹಾಕಿ ಕ್ಲಿನಿಕ್ ಪ್ಲಸ್ ಶ್ಯಾಂಪು ಹಾಕಿ ಚೆನ್ನಾಗಿ ತೊಳೆಯುವುದು.
ಸೊ ನೋಡ್ತಾ ಇರ್ಬೋದು, ಇದು ಮೈಯನ್ನೆಲ್ಲ ಚೆನ್ನಾಗಿ ನನ್ನ ಹಸ್ಬೆಂಡ್ ನೋಡಿ ಈ ರೀತಿ ತೆಗಿತಾ ಇದ್ದಾರೆ. ತುಂಬಾನೇ ಇದರಲ್ಲಿ ನುಂಗಿದೆ, ತುಂಬಾನೇ ನುಂಗಿದೆ. ನೋಡ್ತಾ ಇರ್ಬೋದು ಎಷ್ಟು ನುಂಗಿದೆ ಅಂದರೆ. ಸೊ ಅದನ್ನು ಚೆನ್ನಾಗಿ ಇದನ್ನು ಚೆನ್ನಾಗಿ ತೊಳಿಬೇಕು. ಕ್ಲಿನಿಕ್ ಪ್ಲಸ್ ಶ್ಯಾಂಪು ಹಾಕಿ ಚೆನ್ನಾಗಿ ತೊಳಿತಾ ಇದ್ದಾರೆ. ಜಕಿ, ಏ ಜಕಿ, ಹ್ಯಾಂಗ್ ಮಾಡು. ಜಕಿ, ಜಕಿ, ಹ್ಯಾಂಗ್ ಮಾಡು. ನೋಡಿ ನಮ್ಮನೆ ಬೋನುಂಗೆ. My God.
ಇದು ಬೊಬ್ಬೆ ಹಿಡಿತಾ ಉಂಟು ಜಾಕಿ. ಸಿಕ್ಕಾಪಟ್ಟೆ ಏನು ಹೇಳ್ತೇವೆ ನುಂಗಾಗಿದೆ, ಕಮ್ಯುನಿಸ್ಟಲ್ಲೆಲ್ಲ ಆಗುತ್ತೆ ನೋಡಿ, ಇದು ಸಿಕ್ಕಾಪಟ್ಟೆ ಆಗಿದೆ. ಸೊ ಪಾಪ ಅದಕ್ಕೆ ತುಂಬಾನೇ ತುರಿಸ್ತಾ ಇತ್ತು. ಸೊ ನಮ್ಮ ನಾಯಿ ಇದನ್ನು ಯಾವಾಗಲೂ ನಾವು ಕಟ್ಟಿ ಹಾಕ್ತೇವೆ, ಯಾಕಂತ ಹೇಳಿದ್ರೆ ಮನೆಗೆ ಯಾರನ್ನು ಕೂಡ ಬರ್ಲಿಕ್ಕೆ ಬಿಡುದಿಲ್ಲ ಈ ನಾಯಿ, ಅಷ್ಟು ಜೋರಿದ್ದಾನೆ ಅವನು. ಜಾಕಿ, ಶೆಡ್ಡಲ್ಲಿ ನೋಡಿ. ಸೊ ಈ ರೀತಿ ಸರ್ಫ್ ಎಕ್ಸೆಲ್ ಹಾಕಿ ಪಂಪಲ್ಲಿ ನೀರು ಚಾಲು ಮಾಡಿ.
Jackie, hey Jackie, Jackie, hi.
ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮರೀದೇನೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಾನು ಹಾಕುವಂಥ ರೆಸಿಪಿ ಹಾಗೂ ವ್ಲಾಗ್ಸ್ನ ಅಪ್ಡೇಟ್ಸ್ ಕೂಡ ಸಿಗುತ್ತೆ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ನೋಟಿಫಿಕೇಶನ್ ಕೂಡ ಸಿಗುತ್ತೆ.
ಈ ನಾಯಿನ ನಾವು ಬಿಟ್ಬಿಡ್ತೀವಿ, ಅದಕ್ಕೋಸ್ಕರ ಆ ಕಾರಣದಿಂದ ಸಿಕ್ಕಾಪಟ್ಟೆ ಮಣ್ಣು ಹಾಗೂ ನುಂಗೆಲ್ಲ ಆಗತ್ತೆ. ಲಾಕ್ಡೌನ್ ಇದ್ದ ಕಾರಣ ನಾಯಿಗಳಿಗೆ ಒಂದು ಫ್ರೆಶ್ ಅಪ್ ಆದಾಗ ಆಯ್ತು ಅಂತಲೇ ಹೇಳ್ಬೋದು.
ನಾಯಕ ಮನೆಗೆ. ಅಯ್ಯ.
ಮುಖ ಸ್ವಲ್ಪ ತಿನ್ಬಾರ್ದು.
ಹ್ಮ್. ಚಲೋ ದಾಲ ಮನಿ ಪೂಜೆ ಚಿನ್ನಾಯ್ಕ ಎಡ್ಡೆ ಅಪ್ನ ಅಂದ್ ಪಾಪ. ಹ್ಮ್. ಕಾರ್ ದೆಕ್ಕೊಡ ಕಾರ್ ಗುರು, ಕಾರ್ ಗುರು ಜಾಕಿ. ಅಲ್ಲ, ವೆರಿ ಗುಡ್. ಅವು ಕಾರ್ ಕೊರು, ಕುಡಿಜಿ ಕಾರ್ ಕೊರು, ಕುಡಿಜಿ ಕಾರ್ ಅಂದ. ನೋಡಿ, ನಮ್ಮನೆ ಜಾಕಿ ಚಳಿಯಲ್ಲಿ ಕುಂಬರ್ತಾ ಇದ್ದಾನೆ. ಸ್ವಲ್ಪ ಬಿಸಿಲಲ್ಲಿ ಬಿಡ್ಬೇಕು ಅವನನ್ನ.
ಪಾಪ ಅಂತ ಕಾಯ್ಕಾಣ ಅಂದೆ ಕಿತ್ತೆ.
ಹಾಂ, ಯಾವ ಯಾವ ಹಾಂ
ಹ್ಮ್. ಯಾವ ನೀರಲ್ಲಿ ಸ್ನಾನ ಮಾಡಿ ಜೋರು ಕುಂಬಾರ ಉಂಟು ಪಾಪ. ಈಗ ಬಿಸಿಲಲ್ಲಿ ಹೋಗಿ ಇದನ್ನು ನಿಲ್ಲಿಸ್ಬೇಕು. ಇವಾಗ ಇನ್ನೊಂದು ನಾಯಿಯನ್ನು ತೋರಿಸ್ತೇನೆ. ಇದು ಗಂಡು ನಾಯಿ ಜಾಕಿ. ಈಗ ಮೋತಿಯನ್ನು ತೋರಿಸ್ತೇನೆ. ಹೇ ಜಾಕಿ.
ನೀವೇ ತೆಪ್ಪು ನೀವೇ.
ಹಾಯ್ ನಾಯಿ ಜಾಕಿ. ಅಲ್ದಲ್ಲ ಅಲ್ದಲ್ಲ ಅಲ್ದಲ್ಲ.
ಜಕಿ ಜಕ್.
ಐತಿ ಪುಟ ಜಾಕಿ, ಹಾಯ್ ಮಲ್ಪುಲ್ಲ, ಕ್ಯಾಮರಾ ಹಾಯ್ ಮಲ್ಪ. ತಿಲೇ ಒಂದು ಎಂಗಲ ಇಲ್ಲ ನಾಯಿ ಜಾಕಿ ನನ್ನ ಮೋತಿಂತ ಜಪ್ಪಾವೆ ಒಮ್ಮೆ ಮೀಪದಾಂಡು. ಓ ಸೆಕೆಂಡ್ ಕರು ಮೀಪ ಯಾರತ್ತ ಮೀಪ ಯಾರತ್ತ ಮೀಪ ಯಾರತ್ತ ಸೆಕೆಂಡ್ ಕರು ರಾನಿ. ದೀಪನ ತಮ್ಮ ಇವತ್ತು ಅಡಿಕೆ ಮರಕ್ಕೆ ಮದ್ದು ಬಿಡ್ತಾ ಇದ್ದಾನೆ. ಸೊ ಅದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಹೋಗುವ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಯಾವ ಪ್ಲೇಸಲ್ಲಿ ಹೋಗಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಅಲ್ಲಿ ನಮ್ಮದು ರೋಡ್ ಇದೆ ನೋಡಿ, ಅಲ್ಲಿದ್ದಾನೆ. ಹೋಗ್ತಾ ಇದ್ದೀನಿ. ಇವಾಗ ಒಂದು ನಾಯಿಯನ್ನು ನಾವು ಆಲ್ರೆಡಿ ವಾಶ್ ಮಾಡಿದ್ವಿ. ಹಾಗೆ ಇನ್ನು ಮೋತಿ ಸಿಗ್ತಾ ಇಲ್ಲ, ಯಾಕಂತ ಹೇಳಿದ್ರೆ ಅವಳು ಓಡಿ ಹೋದ್ಲು. ಇವನನ್ನು ಸ್ನಾನ ಮಾಡಿಸೋದು ನೋಡಿ ಅವಳು ಓಡಿ ಹೋದ್ಲು. ಇವಾಗ ಅವಳನ್ನು ಕೂಡ ಸ್ನಾನ ಮಾಡಿಸ್ಬೇಕು. ಇವಾಗ ಹೋಗ್ತಾ ಇದ್ದೀನಿ ಮದ್ದು ಬಿಡುವ ಅಲ್ಲಿಗೆ. ಯಾವ ರೀತಿ ಮದ್ದು ಬಿಡ್ತಾರೆ ತೋಟಕ್ಕೆ ಅಂತೇಳಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೋಗುವ, ನೋಡುವ.
ಇಲ್ಲಿ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ತೋಟಕ್ಕೆ ಮದ್ದನ್ನ ಬಿಡ್ತಾ ಇದ್ದಾರೆ ಅಂತೇಳಿ. ನೋಡ್ತಾ ಇರ್ಬೋದು ಎಷ್ಟು ಈಸಿಯಾಗಿ ಮದ್ದನ್ನ ಇಲ್ಲಿ ಸ್ಪ್ರೇ ಮಾಡ್ತಾ ಇದ್ದಾರೆ ಅಂತ ಹೇಳಿ. ನಾನು ಹೋಗುವಾಗ ಆಲ್ರೆಡಿ ಅವರದ್ದು ಒಂದು ಟ್ಯಾಂಕ್ ಖಾಲಿ ಆಗಿತ್ತು, ಮದ್ದು ಬಿಟ್ಟಾಗಿತ್ತು. ಸೊ ಎಂಡಲ್ಲಿ ಸ್ವಲ್ಪ ಇತ್ತು. ಸೊ ಅದನ್ನು ನಾನು ಸ್ವಲ್ಪ ಸ್ವಲ್ಪ ಶೂಟಿಂಗ್ ಮಾಡಿದ್ದೇನೆ, ನೋಡ್ತಾ ಇರ್ಬೋದು. ಇಲ್ಲಿ ನೀವು ನೋಡ್ತಾ ಇರ್ಬೋದು ಒಂದು 500 ಲೀಟರ್ ಇದು ಒಂದು ಟ್ಯಾಂಕ್ ಥರ ಇರುತ್ತೆ. ಅದರಲ್ಲಿ ಮದ್ದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪೈಪನ್ನು ಕನೆಕ್ಷನ್ ಕೊಟ್ಟು ಮೋಟ್ರಲ್ಲಿ ನೋಡಿ ಈ ರೀತಿ ಚಾಲ್ ಮಾಡಿಕೊಂಡು ಈ ಅಡಿಕೆ ಗಿಡಕ್ಕೆಲ್ಲ ನೋಡಿ ಈ ರೀತಿ ಸ್ಪ್ರೇ ಮಾಡ್ತಾ ಹೋಗ್ತೇವೆ. ಇದು ತುಂಬಾನೇ ಈಸಿ ವೇಯಲ್ಲಿ ಆಗುತ್ತಂತೆ, ತುಂಬಾನೇ ಈಸಿ ಆಗುತ್ತಂತೆ ಈ ರೀತಿ ಮದ್ದು ಸ್ಪ್ರೇ ಮಾಡೋದ್ರಿಂದ.
ಜಾಕಿಯನ್ನು ತೊಳೆದಾಯ್ತು, ಇವಾಗ ಮೋತಿಯನ್ನು ತೊಳಿಬೇಕು. ಸೊ ಇವಾಗ ಮೋತಿಯನ್ನು ತೊಳೆಯೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಜಾಕಿಯನ್ನು ವಾಶ್ ಮಾಡೋದು ನೋಡಿತ್ತು ಮೋತಿ. ಸೊ ಅದಕ್ಕೋಸ್ಕರ ಇದಕ್ಕೆ ಸ್ನಾನ ಮಾಡೋದಕ್ಕೆ ಚಳಿ ಆಗುತ್ತಲ್ಲ, ಅದಕ್ಕೋಸ್ಕರ ಇದು ಆಟ ಆಡಿಸ್ತಾ ಇತ್ತು. ಹಾಗೆ ಇದಕ್ಕೆ ನಾವು ಬಿಸ್ಕೆಟ್ ತಿನ್ನಿಸ್ತಾ ಇದನ್ನು ಹೇಗಾದರೂ ಮಾಡಿಕೊಂಡು ಹಗ್ಗ ಹಾಕಿದ್ವಿ. ನೋಡ್ತಾ ಇರ್ಬೋದು ನನ್ನ ಹಸ್ಬೆಂಡ್ ಇದನ್ನು ಹಗ್ಗ ಹಾಕಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಇದನ್ನು ಸ್ನಾನ ಮಾಡೋದಕ್ಕೆ.
ನೋಡಿ, ಮೋತಿಗೆ ಫಸ್ಟಿಗೆ ಸರ್ಫಿದ್ದು ನೀರು ಹಾಕಿ ಚೆನ್ನಾಗಿ ತೊಳಿತಾ ಇದ್ದಾರೆ. ಇವುಗಳು ಗದ್ದೆಯಲ್ಲಿ ಇರುವುದ್ರಿಂದ
ಫುಲ್ ಮಣ್ಣಾಗಿರ್ತದೆ ಬಾಡಿಯಲ್ಲಿ, ಅದಕ್ಕೆ ಸರ್ಫೆಕ್ಸೆಲ್ ಹಾಕಿ ತೊಳೆಯೋದು.
ಬರ್ತೇನೆ ಬರ್ತೇನೆ.
ಕಾರ್ತಿಕನ್ನು.
ಇಲ್ಲಿ ಆಲ್ರೆಡಿ ಮೋತಿನ ಚೆನ್ನಾಗಿ ವಾಶ್ ಮಾಡಿಸಿದ್ದಾರೆ. ಇವಾಗ ಇದನ್ನು ಬಿಸಿಲಲ್ಲಿ ಹೋಗಿ ನಿಲ್ಲಿಸಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ಇವಾಗ ನಮ್ಮ ನಾಯಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮರಿದನೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಅದೇ ರೀತಿ ನನ್ನ vlogs ಹಾಗೂ ರೆಸಿಪಿನ ನೋಡ್ತಾ ಇರಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸೊ ನೋಡಿ, ಮೋತಿಯೆಲ್ಲ ಚೆನ್ನಾಗಿ ತೊಳೆದು ರೆಡಿ ಮಾಡಿ ಕೊಟ್ಟರು ಹಸ್ಬೆಂಡ್. ಹಾಂ, ಇವಾಗ ಕ್ಲಿನಿಕ್ ಪ್ಲಸ್ ಶ್ಯಾಂಪು ಹುರಿ ಮಾಡ ಬರ್ತಿದ್ದಾಳೆ ನೋಡಿ. ಮೋತಿ, ಹ್ಯಾಂಗ್ ಮಲ್ಪು, ಹ್ಯಾಂಗ್ ಮಲ್ಪಿ. ಸೆಕೆಂಡ್ ಕೊಡು, ಸೆಕೆಂಡ್ ಕೊಡಿ ಉಂಡು, ಸೆಕೆಂಡ್ ಕೊಡಿ, ಸೆಕೆಂಡ್ ಕೊಡಿ ಅಂತೆ. ಸೆಕೆಂಡ್ ಕೊಡು ಮೋತಿ, ಸೆಕೆಂಡ್ ಕೊಡು. ಮೋತಿಗೆ ಸಿಟ್ಟು ಬಂದೇನ, ಈ ಸೆಕೆಂಡ್ಸ್ ಎಲ್ಲ ಏನಿಲ್ಲ.